ಈಗ ಬಸ್ ಫ್ರೀ ಮಾಡಿದೆ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟೆ, ಅದನ್ನ ತಗೊಂಡು ಏನು ಮಾಡೋಣ ನಾವು?
ಚುನಾಯಿತ ಪ್ರತಿನಿಧಿಗಳು ಸರಿಯಾದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇಲ್ಲ, ಸರಿಯಾದ ವಿಷಯವನ್ನು ತಿಳ್ಕೊಳ್ತಾ ಇಲ್ಲ. ನಾವು ಕೇಳೋದ ಒಂದು, ಅವ್ರು ಹೇಳೋದ ಒಂದು.
ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಕೊಂಡ್ ಬಂದವ್ರು ಈಗ ಮಕ್ಕಳು ದೊಡ್ಡ ದೊಡ್ಡವ್ರು ಆಗ್ಯಾರ. ಈಗ ಮಕ್ಕಳು ಅಲ್ಲಿಂದ ಮಟ್ಟ ನಾವು ಹೋರಾಟ ಮಾಡಾಕತ್ತೀವಿ.
ನಾವು ತೋರ್ಸೀವಿ ಆ ಕಾಗದ ಪತ್ರ ಎಲ್ಲ ರಾಜಕಾರಣಿಗಳಿಗೂ ಹೋಗಿ ಹೋಗಿ ಕೊಟ್ಟು ಬಂದೀವಿ. ತಿಂಗಳಿಗೊಮ್ಮೆಮ್ಮೆ ಕೊಟ್ಟು ಬಂದರೂ ನಮ್ಮನ್ನು ಕಣ್ಣೆತ್ತಿ ನೋಡಕ್ ತಯಾರಿಲ್ಲ ಅವರು.
ನಾವು ತಿಂಗಳ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕಟ್ತೀವಿ, ಅದ್ರ ಕಣ್ಣು ಎತ್ತಿ ಯಾರು ನೋಡುವಲ್ರು.
ಗೌರ್ಮೆಂಟ್ ಅವ್ರು ಅದು ಟಾಯ್ಲೆಟ್ ಮಾಡಿ ಕೊಟ್ಟಾಕಂತ ರೊಕ್ಕ ಕೊಡ್ತಾರ, ಮನಿನೇ ಇಲ್ಲ ಅಂದ್ಮೇಲೆ ಟಾಯ್ಲೆಟ್ ತಗೊಂಡ್ ಏನ್ ಮಾಡ್ಬೇಕು?
ಬಡ್ರಿಗೆ ಅಂದ್ರೆ ಜಾಗ ಏನು ಇಲ್ಲ ಇಲ್ಲ ಅಂದಂಗೆ ಆತ, ಅವ್ರಿಗೆ ಮನೆ ಇದ್ದಂಗೆ ಆತ. ಅವ್ರ ಮನೆ ಮುಸ್ರಿ ಇದ್ದಿರ ತಿಕ್ಕಾಕ, ಬಾಂಡಿ ತಿಕ್ಕಾಕ, ಅರ್ಬಿ ಒಗ್ಯಾಕ ಅವ್ರು ಕೊಟ್ಟಷ್ಟು ನಾವು ತಿನ್ಕೊಂತ ನಾವು ಮನೆ ಹಿಡಿದು ಅವ್ರಿಗೆ ಓಟ್ ಹಾಕಿ ಅವ್ರು ಬಂಗಾರ ಕುರ್ಚಿ ಮೇಲೆ ಕುಂದ್ರಬೇಕು, ನಾವು ನೆಲದ ಮೇಲೆ ಕುಂದ್ರಬೇಕು.
ಇಲ್ಲಿ ಸರ್ಕಾರದ ಜನಪ್ರತಿನಿಧಿಗಳು ನಮ್ಮೆಲ್ಲ ಮನವಿ ಪತ್ರಗಳನ್ನು ಡಸ್ಟ್ಬಿನ್ಗೆ ಹಾಕ್ತಾರೆ. ನಾವು ಹೋರಾಟ ಅಂತೂ ಬಿಟ್ಟಿಲ್ಲ. ನಮ್ಮದು ಒಂದೇ ಒಂದು ಗುರಿ, ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ದುಡಿದು ತಿನ್ನುವಂಥ ವರ್ಗಕ್ಕೆ ನಿವೇಶನ ಕೊಡಿಸಲೇಬೇಕು, ಕೊಡಿಸಲೇ ತೀರ್ತೀವಿ.
ನಿಮ್ಮ ಸೀರೆ ಬೇಡ, ನಿಮ್ಮ ಕುಕ್ಕರ್ ಬೇಡ, ನಿಮ್ಮ ಮಿಕ್ಸಿ ಬೇಡ ನಮ್ಗೆ. ನಮ್ಮ ಗಂಡದೇರೆಲ್ಲ ನಮ್ಗೆ ತಂದು ಕೊಡ್ತಿರ್ತಾರ. ನಾವೇನು ಹಂಗ ಇಲ್ಲ, ಉಟ್ಟಗೊಂಡ ಅದೇವಿ.
ಬಡ್ರು ಬಡ್ರು ಅದ್ ಮಾಡ್ತೀವಿ ಇದು ಮಾಡ್ತೀವಿ ಅಂಥೇಳಿ ಓಟ್ ಕೇಳಿ ಕೇಳಿ ಎಲ್ಲ ಗೆಲ್ತಾರೆ. ಎಲ್ಲ ಸರ್ಕಾರಿ ಸರ್ಕಾರ ಬದಲೇ ಆಗಾಕತ್ತ. ಈಗ ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡಾಕತ್ರು ಆ ಸರ್ಕಾರ ಬಂತು ಈ ಸರ್ಕಾರ ಬಂತು ಇದೇ ಆಗಾಕತ್ತೈತಿ.
ರಾಜೀವ್ ಗಾಂಧಿದಲ್ಲಿ ಐವತ್ತೈದು ಸಾವಿರದ ಆರುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಂದರೆ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿದ್ದವು.
ಹುಬ್ಬಳ್ಳಿ ರಾಯನಾ ಗ್ರಾಮ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಹದಿನಾರು ಸರ್ವೆ ನಂಬರ್ಗಳು ಬರ್ತಕ್ಕಂಥ ಒಂದು ಸುಮಾರು ನೂರಾರು ಎಕರೆ ಭೂಮಿ ಇದೆ. ಆ ನೂರಾರು ಎಕರೆ ಭೂಮಿ ಸರ್ಕಾರಿ ಪಡ ಇದೆ. ಆದರೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ರಾಜಕಾರಣಿಗಳಿಗೆ. ಆದರೆ ನಿರ್ಲಕ್ಷ್ಯ ಮಾಡಿ ನಾವು ಕೊಡ್ತಕ್ಕಂಥ ವರದಿಯನ್ನು ಸರ್ಕಾರಿ ರೆಕಾರ್ಡ್ ಕೊಡ್ತಾ ಇದ್ದೇವೆ, ನಾವು ಬಾಯಲ್ಲಿ ಹೇಳ್ತಾ ಇಲ್ಲ. ಆ ಸರ್ಕಾರಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆ ಬಡವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆ ಭೂಮಿಯನ್ನು ಹ್ಯಾಂಡ್ ಓವರ್ ಮಾಡಿ ನಗರಾಭಿವೃದ್ಧಿ ಪ್ರಾಧಿಕಾರ ಮುಖಾಂತರ ಇ ಡಬ್ಲ್ಯೂ ಎಸ್ಸು ನಿವೇಶನ ಅಳತೆಯನ್ನು ಮಾಡಿ ಇವನ್ನ ಸರ್ವೆ ಮಾಡಿ ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಆ ನಿವೇಶನ ಕೊಡಬೇಕಂತಕ್ಕಂಥ ಆಗ್ರಹ ಕಳೆದ ಹತ್ತು ವರ್ಷದಿಂದ ನಡೀತಾ ಇದೆ. ಇದ್ರ ಬಗ್ಗೆ ನಾವು ಭಾಳ ಒಂಥರ ಬೇಜಾರಾಗ್ತದೆ. ಚುನಾಯಿತ ಪ್ರತಿನಿಧಿಗಳು ಸರಿಯಾದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇಲ್ಲ, ಸರಿಯಾದ ವಿಷಯವನ್ನು ತಿಳ್ಕೊಳ್ತಾ ಇಲ್ಲ. ನಾವು ಕೇಳೋದ ಒಂದು, ಅವ್ರು ಹೇಳೋದ ಒಂದು. ಇವತ್ತು ನಾವಿಲ್ಲಿ ಹೇಳ್ತಾ ಇರೋದು ಸರ್ಕಾರಿ ಪಡಭೂಮಿ ಇದೆ, ಆ ಪಡಭೂಮಿಯನ್ನು ನಗರ ಪ್ರಾಧಿಕಾರಕ್ಕೆ ಹಸ್ತಾಂತರಿಸ್ರಿ. ಕಾಯ್ದೆಗಳು ತೊಡಕು ಬಂದು ನಮ್ಮನ್ನು ಕೇಳಿ ಹೋರಾಟಗಾರರು ಹೇಳ್ತಾ ಇದ್ದೇವೆ, ಕಾನೂನುಬದ್ಧವಾಗಿ ಹೇಳ್ತಾ ಇದ್ದೇವೆ ಅನ್ನೋದನ್ನು ಹೇಳ್ತಾ ಇದ್ದೇವೆ. ಇದರ ಬಗ್ಗೆ ಚುನಾಯಿತ ಪ್ರತಿನಿಧಿಗಳು ನಮ್ಮ ಮನಸ್ಸಿಗೆ ತೃಪ್ತಿದಾಯಕ ಆಗ್ತಕ್ಕಂಥ ರೀತಿಯೊಳಗೆ ನಡೀತಾ ಇಲ್ಲ. ಇದು ಬೇಜಾರು ಸಂಗತಿ. ಇದೇ ರೀತಿ ಮುಂದುವರೆದ್ರೆ ಮುಂದೆ ಬರ್ತಕ್ಕಂಥ ದಿವಸದೊಳಗೆ ರಾತ್ರಿ ಆಗಲಿ ಕೂಡ ಹೋರಾಟ ಮಾಡ್ತಕ್ಕಂಥ ಸಂದರ್ಭಕ್ಕೆ ಯಾವುದಕ್ಕೂ ನಾವು ಹಿಂಜರಿಯಂಗಿಲ್ಲ ಅಂತೇಳಿ ಹೇಳಿ ಬಯಸ್ತಾ ಇದ್ದೇನೆ.
ಕೈ ಮುಗಿದು ಕೇಳ್ತಾ ಇದ್ದೀನಿ ನಾನು. ಹತ್ತು ಹದಿನೈದು ವರ್ಷ ಆಯ್ತು ನಾವು ಮೀಟಿಂಗ್ ಮಾಡಾಕತ್ತೇವಿ. ನಮ್ಮ ನಾಗರಾಜ್ ಗುರುಕಾರ ಸರು ನಮ್ಮನ್ನು ಬೆನ್ನಿಗೆ ಕಟ್ಕೊಂಡು ಅಡ್ಡಾಡ್ತಾರ, ಯಾರೂ ದಾದ ಮಾಡುವಲ್ರು ರಾಜಕಾರಣಿಗಳು.
ದುಡಿಬೇಕು ಕಡೆ, ಈ ಕಡೆ ಆಯ್ತಾರ್ಕೊಂಡ್ ಮೀಟಿಂಗಿಗೆ ಬರ್ಬೇಕು ಕಡೆ. ನಮಗೆ ಮನಿ ಇಲ್ಲ, ಏನಿಲ್ಲ, ತಲೆ ಮೇಲೆ ಸೂರ್ ಬೇಕಂತೇಳಿ ನಾವು ತೋರ್ಸಿದ ಜಾಗ ಗೌರ್ಮೆಂಟ್ ಜಾಗ ಐತ್ರಿ. ನಾವು ತೋರ್ಸಿವಿ ಆ ಕಾಗದ ಪತ್ರ ಎಲ್ಲ ರಾಜಕಾರಣಿಗಳಿಗೂ ಹೋಗಿ ಹೋಗಿ ಕೊಟ್ಟು ಬಂದೀವಿ. ತಿಂಗಳಿಗೊಮ್ಮೆ ಕೊಟ್ಟು ಬಂದರೂ ನಮ್ಮನ್ನು ಕಣ್ಣೆತ್ತಿ ನೋಡಕ್ಕೆ ತಯಾರಿಲ್ಲ ಅವರು. ಈಗ ಯಾರನ್ನ ನಾವು ಕೇಳಬೇಕು? ಈಗ ಬಸ್ ಫ್ರೀ ಮಾಡಿದೆ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟೆ, ಅದನ್ನ ತಗೊಂಡು ಏನು ಮಾಡೋಣ ನಾವು? ಅದರ್ಲಿಂದ ನಮಗೆ ಫಾಯ್ದೆ ಇಲ್ಲ, ಹೊಟ್ಟೆ ತುಂಬ್ಕೊಂತೀವಿ. ಎಲ್ಲಿ ಇರಬೇಕು? ಗುಡಿ ಗುಂಡಾರ್ದಾಗಿರುನ, ಸಾಲಿ ಗೋಲ್ಗಳದಾಗಿರುನ? ಸಾಲ್ಯಾಗಿರಾಕು ಸರ್ಗಳು ಕೊಡೋದಿಲ್ಲ ನಮಗೆ, ದೇವಸ್ಥಾನ ಗುಡಿಗಳಾಗನು ಇರಾಕ್ ಕೊಡಂಗಿಲ್ಲ ನಮಗೆ. ನಾವು ಏನು ಮಾಡ್ಬೇಕ್ರಿ? ನಮ್ಮ ಬಡವರು ನಾವು ಎಲ್ಲಾರು ದುಡ್ಕೊಂಡ್ ತಿನ್ನೋರು. ದೊಡ್ಡ ದೊಡ್ಡ ರಾಜಕಾರಣಿಗಳ ಮನೆಯೊಳಗೆ ಅರ್ಬಿ ಬಟ್ಟೆ ತೊಳಿತೀವಿ, ಮುಸುರಿ ತಿಕ್ತೀವಿ, ಕಸ ಗುಡಿಸ್ತೀವಿ. ಅವ್ರು ಕೊಟ್ಟಾಟ ಪೇಮೆಂಟ್ ತಂದು ನಮ್ಮ ಗಂಡ್ರ ಮಕ್ಕಳಿಗೆ ಹಾಕ್ತೇವೆ ನಾವು. ಒಮ್ಮೆ ಫಸ್ಟ್ ಬಂದ್ರ ಅಂದ್ರ ಓಣಿ ಓಣಿ ಅಡ್ಡಾಡ್ತೀರಿ ನೀವು, ನಮಗೆ ಓಟ್ ಹಾಕ್ರಮ್ಮ, ನಮಗೆ ಓಟ್ ಹಾಕ್ರಮ್ಮ ಅಂತ ಹೇಳಿ. ನಿಮ್ಮ ಸೀರೆ ಬೇಡ, ನಿಮ್ಮ ಕುಕ್ಕರ್ ಬೇಡ, ನಿಮ್ಮ ಮಿಕ್ಸಿ ಬೇಡ ನಮಗೆ. ನಮ್ಮ ಗಂಡದೇರೆಲ್ಲ ನಮಗೆ ತಂದು ಕೊಡ್ತಿರ್ತಾರ. ನಾವೇನು ಹಂಗ ಇಲ್ಲ, ಉಟ್ಟಗೊಂಡ ಅದೇವಿ. ನಿಮ್ಮ ಸೀರೆ ಪಾರಿ ಬೇಕಾಗಿಲ್ಲ ನಮಗೆ, ತಲೆ ಮೇಲೆ ಸೂರಿಲ್ಲ, ನಮಗೆ ಸೂರ್ ಬೇಕು. ಸೂರ್ ಕೊಡುವಂತ ದಯವಿಟ್ಟು ರಾಜಕಾರಣಿಗಳಿಗೆ, ಎಮ್ ಎಲ್ ಎಗಳಿಗೆ ದಯವಿಟ್ಟು ಕೈ ಮುಗಿದು ನಾವು ಕೇಳ್ಕೊಳಕತ್ತೇವಿ.
ನಾವು ಇಷ್ಟು ವರ್ಷದಿಂದ ಹೋರಾಟ ಮಾಡಕಂತೀವಿ, ನಮ್ಗೆ ಮನೆ ಕೊಡುವಲ್ಲ, ಸೂರಾಟ ಕೊಡುವಲ್ಲ. ಎಲ್ಲ ರಾಜಕಾರಣಗ ಎಲ್ಲ ಪತ್ರಿಕೆ ಎಲ್ಲ ಇದು ಮಾಡಿದ್ವಿ, ಎಲ್ಲ ಥರನ ಮಾಡಿದ್ವಿ. ಎಲ್ಲಿ ಬೇಕು ಅಲ್ಲೇ ಕರ್ಕೊಂಡು ಅಡ್ಡಾಡಿದ್ರು ನಮ್ಮ ಸರ್, ಎಲ್ಲ ಥರನ ಇದು ಮಾಡ್ಕೊಂಡ್ರು. ಆಮ್ಯಾಗ ಜಗದೀಶ್ ಶೆಟ್ಟರ್ ಮನೆಗೆ ಹೋದ್ವಿ, ಪ್ರಸಾದ್ ಅಬ್ಬಯ್ಯವ್ರ ಮನೆಗೆ ಹೋದ್ವಿ. ಅವ್ರು ಇಸ್ಕೊಂತಾರ, ಅಲ್ಲಿ ಒಗಿತಾರ. ನಮ್ಗೆ ಸೂರು ಕೊಡ್ಬೇಕಲ್ಲ, ನಾವು ತಿಂಗಳ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕಟ್ತೀವಿ, ಅದ್ರ ಕಣ್ಣು ಎತ್ತಿ ಯಾರು ನೋಡುವಲ್ರು, ಸೀಟಿಗೆ ಹೊಡೆದಾಡ್ತಾರ ಅವರು. ಅದಕ್ಕೆ ನಾವು ಏನಂತೀವಿ, ನಮಗೆ ಮನೆ ಕೊಡ್ರಿ, ಸೂರು ನಮ್ಗೆ ಇರೋಕೆ ಇದು ಇಲ್ಲ. ನಿವೇಶನ ಇಷ್ಟು ಹೋರಾಟ ನಮ್ಮ ಸಂಘದ ಲೀಡ್ರ್ ಅದಾರ, ಅವರು ಚೇರ್ಮನ್ರು ಅದಾರ, ಇವ್ರಿಗೆ ಎಲ್ಲ ಬಂದ್ಬಿಟ್ಟು ಅವರು ನಮ್ಗೆ ಕಟ್ಕೊಂಡು ಅವರು ಇದು ಬೆಳಕಂತಾರೆ, ಅವ್ರಿಗೂ ಸ್ವಲ್ಪ ಅವರು ಅಡ್ಡಾಡ್ತಾರೆ, ಎಲ್ಲ ಮಾಡ್ತಾರೆ. ಈ ಥರ ಎಲ್ಲ ನಮಗೆ ಏನು ಮಾಡ್ತಾರೆ ಅಂದ್ರೆ ಅನ್ಯಾಯ ಮಾಡಕ್ಕಂತ್ಬಿಟ್ರ. ರಾಜಕಾರಣ ಅಂದ್ರೆ ಏನು, ಅವರು ತಮ್ಮ ಸೀಟಿಗೆ ಎಲ್ಲ ಹೋರಾಡ್ತಾರೆ. ನಮ್ಮ ಇರೋದು ಮನೆಗೆ ಏನೈತಿ ಅನ್ನೋದು ಯಾರಿಗೂ ಗೊತ್ತಾಗವಲ್ಲ. ತಿಂಗಳ ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕು ಬಾಡಿಗೆ ನಾವು. ಹಾಂ ಅಂದ್ಲೆ ಮನೆ ಓನರ್ ಒಂದು ತಾಸು ತಡ್ಕೊಂಡೋಗಲ್ಲ, ಯಾಕಪ್ಪ ಯಾಕೆ ಕೊಟ್ಟಿಲ್ಲ ಇವತ್ತು ಬಾಡಿಗೆ, ಖಾಲಿ ಮಾಡ್ರಿ ಅಂತಾರೆ. ಹಾಂ, ಮನೆಗೆ ಹೋದ್ರೆ ಯಾಕೆ ಇದು ಮಳೆ ಬಿಡ್ತೀರಿ, ನೀವು ಸ್ವಂತ ಮನೆ ಇದು ಮಾಡ್ಕೊರಪ್ಪ, ನೀರಿನ ಬಿಲ್ ಕಟ್ಟಬೇಕು, ನಾಳೆದ ಬಿಲ್ ಇದು ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲ ಫ್ರೀ ಅಂದ್ರೆ ಫ್ರೀ ಫ್ರೀ ಅನ್ಕೊಂತ ಹೋದ್ರೆ ಇಲ್ಲಿ ನಂದು ಫ್ರೀ ನಿಂದು ಫ್ರೀ ಅಂದ್ರೆ ಇಲ್ಲಿ ಹೆಣ್ಮಕ್ಳದು ಎಲ್ಲ ಹೆಂಗೆ ಇದು ಮಾಡ್ಬೇಕು, ಮನೆ ಜೀವನ ಮಾಡೋದು, ಬಾಂಡೆ ತಿಕ್ಕಾರು, ಆಟೋ ಚಾಲಕರು, ಇವರೆಲ್ಲ ಕಾರ್ಮಿಕರು, ಬೀಡಿ ಕಟ್ಟೋರು, ಇವ್ರದ್ದೆಲ್ಲ ಸೂರು ಕೊಡ್ಬೇಕು. ಮನೆ ಇಲ್ಲ, ಅವ್ರಿಗೆ ಏನು ಮಾಡ್ಬೇಕಂದ್ರೆ ಮನೆ ಕೊಡಬೇಕು.
ಇಲ್ಲಿ ಸರ್ಕಾರದ ಜನಪ್ರತಿನಿಧಿಗಳು ನಮ್ಮೆಲ್ಲ ಮನವಿ ಪತ್ರಗಳನ್ನು ಡಸ್ಟ್ಬಿನ್ಗೆ ಹಾಕ್ತಾರೆ.
ನಾವು ಹೋರಾಟ ಅಂತೂ ಬಿಟ್ಟಿಲ್ಲ. ನಮ್ಮದು ಒಂದೇ ಒಂದು ಗುರಿ, ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ದುಡಿದು ತಿನ್ನುವಂಥ ವರ್ಗಕ್ಕೆ ನಿವೇಶನ ಕೊಡಿಸೇಬೇಕು, ಕೊಡಿಸಲೇ ತೀರ್ತೀವಿ, ಕೊಟ್ಟೆ ಕೊಡದೆ ತೊಗೊಂಡೇ ತೀರ್ತೀವಿ ಅಂತಕ್ಕಂಥ ಹಠದೊಂದಿಗೆ ನಾವೆಲ್ಲ ಬಡವರು ಇಲ್ಲಿ ಒಂದಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ರಾಜಕೀಯ ಪಕ್ಷದ ಹೋರಾಟಗಳೆಲ್ಲ ಒಂದೇ ಒಂದು ಸಿದ್ಧಾಂತ ಏನಂದ್ರೆ, ಬಡವರು ಬಡವರಾಗಿ ಇರ್ತಾ ಇದ್ದಾರೆ ಇವತ್ತಿನ ವ್ಯವಸ್ಥೆ ಒಳಗೆ, ಶ್ರೀಮಂತರು ಶ್ರೀಮಂತರಾಗಿರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇದರ ವಿರುದ್ಧವಾಗಿ ಧ್ವನಿ ಎತ್ತೀವಿ. ನಾವು ಐದು ವರ್ಷಕ್ಕೊಮ್ಮೆ ಚುನಾವಣೆಗಳನ್ನು ಬಂದಾಗ ಜನಪ್ರತಿನಿಧಿಗಳು ಓಟುಗಳನ್ನು ಹಾಕ್ಕೊಂಡು ಮತ್ತು ನಮ್ಮ ಬೇಡಿಕೆಗಳನ್ನು ತಿರಸ್ಕಾರ ಮಾಡಿ ವಿಧಾನಸೌಧದಲ್ಲಿ ರಾಜಾರೋಷವಾಗಿ ಇಲ್ಲಿ ಕುಂದಿರ್ತಾರೆ. ಬಡವರ ಚಿಂತನೆ ಆಗ್ತಾ ಇಲ್ಲ. ಈ ದೇಶದ ದುರ್ಭಾಗ್ಯ ಇದು. ಹತ್ತು ವರ್ಷದಿಂದ ಹಿಂದಿನ ಒಂದು ಸರ್ಕಾರ ಇತ್ತು, ಇವತ್ತಿನ ಒಂದು ಸರ್ಕಾರ ಇದೆ. ಬಡವರ ಪರವಾಗಿ ಚಿಂತನೆ ಈ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ? ದುಡಿದು ತಿನ್ನುವಂಥ ವರ್ಗ, ದುಡಿದು ತಿನ್ನುವಂಥ ವರ್ಗ ಭಾಳ ಕಿಮ್ಮತ್ತ ಇಲ್ಲ. ಏನು ನಾವು ನಿವೇಶನ ಇಲ್ಲ, ನಿವೇಶನ ಕೊಡಿ, ನಿವೇಶನ ಕೊಡಿ ಅಂದಾಗ ಹಿಂದಿನ ಸರ್ಕಾರ ನಮಗೇನು ಹೇಳಿತ್ತಂದ್ರೆ, ಬಡವರು ಕೊಂಡುಕೊಳ್ಳುವಂಥ ಭೂಮಿ ಹುಬ್ಬಳ್ಳಿಯಲ್ಲಿ ಇಲ್ಲೇ ಇಲ್ಲ ಅಂತ ಹೇಳಿದಾಗ ನಾವು ಅದನ್ನು ಹುಡುಕಿ ಸರ್ಕಾರದ ಪಡ ಭೂಮಿಯನ್ನು ಹುಡುಕಿ ಸರ್ಕಾರಕ್ಕೆ ಕೊಟ್ಟಾಗ ಸರ್ಕಾರಕ್ಕೆ ಕೊಟ್ಟಾಗ ಸರ್ಕಾರವು ಇದನ್ನು ನಾವು ಚಿಂತನೆ ಮಾಡಬೇಕಾಕೈತಿ, ಬರ್ತೈತೆ ಇಲ್ಲೋ, ಇದು ಅರಣ್ಯ ಇಲಾಖೆ ಏನೋ ಕಂದಾಯ ಇಲಾಖೆ ಏನೋ, ಚಿಂತನೆ ಅಧಿಕಾರಿಗಳ ಕೈಯಲ್ಲಿ ಕನ್ನಡ ಸ್ವತಃ ಒಂದು ನ್ಯಾಯ ಇದೆ, ಅದರೊಳಗೆ ಒಂದು ಕಲಂ ಇದೆ. ಆ ಕಲಂನಲ್ಲಿ ಅದು ಬರೆದಿದೆ, ಇದು ಕಂದಾಯ ಭೂಮಿ, ಇದು ಬಡವರಿಗೆ ಕೊಡಬೇಕು, ಪಡಾ ಭೂಮಿ, ಇಲ್ಲಿ ವೇಸ್ಟ್ ಲ್ಯಾಂಡ್ ಅಂತೇಳಿ ಒಂದು ಬರಹಗಳಿದ್ರು. ಅದನ್ನು ಸರ್ಕಾರದ ಒಂದು ಕ್ಯಾಬಿನೆಟ್ನಲ್ಲಿ ಚಿಂತನೆ ಮಾಡ್ತಿರಲಿಲ್ಲ, ಅದನ್ನು ವಿಧಾನಸೌಧದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಇರಲಿಲ್ಲ. ಬಡವರ ವಿಚಾರಗಳನ್ನು ವಿಧಾನಸೌಧದಲ್ಲಿ ಯಾಕೆ ಚಿಂತನೆ ಆಗ್ತಾ ಇಲ್ಲ, ಅದು ಒಂದು ಬೇಜಾರದ ವಿಷಯ.
ಆ ಸವಲತ್ತು ಕೊಟ್ಟರು, ಈ ಸವಲತ್ತು ಕೊಟ್ಟರು ಅಂಥೇಳಿ. ಆದ್ರೆ ಇರಾಕ ಒಂದು ಮನೆ ಒಂದು ಮಾಡಿಕೊಟ್ರೆ ಭಾಳ ನಮ್ಗೆ ಇದಾಕತಿ. ಎಲ್ಲರೂ ಬಡ್ರು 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 ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂಥೇಳಿ ಓಟ್ ಕೇಳಿ ಕೇಳಿ ಎಲ್ಲರೂ ಗೆಲ್ತಾರೆ. ಎಲ್ಲ ಸರ್ಕಾರಿ ಸರ್ಕಾರ ಬದಲೇ ಆಗಾಕತ್ತ. ಈಗ ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡಾಕತ್ರೂ ಆ ಸರ್ಕಾರ ಬಂತು, ಈ ಸರ್ಕಾರ ಬಂತು, ಇದೇ ಆಗಾಕತ್ತೈತಿ. ಬಿ ಜೆ ಪಿ ಇತ್ತು, ಆಮೇಲೆ ಕಾಂಗ್ರೆಸ್ ಬಂತು, ಮತ್ತು ಬಿ ಜೆ ಪಿ ಬಂತು, ಇದಾಗತೈತಿ. ಆದರೂ ಯಾರೂ ನಮ್ಗೆ ರಿಸ್ಪಾನ್ಸ್ ಕೊಡಾಕತ್ತಿಲ್ಲ. ನಮ್ಗೆ ಇರಾಕ ಮನೆ ಇಲ್ದ ನಮಗೆ ಭಾಳ ಪ್ರಾಬ್ಲಮ್ ಆಗತೈತಿ. ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಕೊಂಡ್ ಬಂದವ್ರು ಈಗ ಮಕ್ಕಳು ದೊಡ್ಡ ದೊಡ್ಡವ್ರು ಆಗ್ಯಾರ. ಈಗ ಮಕ್ಳು ಅಲ್ಲಿಂದ ಮಟ್ಟ ನಾವು ಹೋರಾಟ ಮಾಡಾಕತ್ತೀವಿ. ನಮಗೆ ಇರಾಕ ಮನೆ ಇಲ್ದ ನಾವು ಈಗಿನ ಬಾಡ್ಗೆ ಇಷ್ಟು ಅದಾವು, ಮನೆ ನಡ್ಸೋದ ಕಷ್ಟ ಆಗೈತಿ, ಬಾಡ್ಗೆ ತುಂಬೋದು ಭಾಳ ಕಷ್ಟ ಆಗೈತಿ ನಮಗೆ. ಇರಾಕ ಮನೆ ಇಲ್ಲ, ಕೆಲಸ ಇಲ್ಲ, ಏನಿಲ್ಲ, ಮಕ್ಳ ಜವಾಬ್ದಾರಿ ಓದಿಸೋದು ಬರೆಸೋದು ಭಾಳ ಅದಾವ. ನಮಗೆ ಬಡವ್ರಿಗೆ ಎಲ್ಲಾನು ಮಾಡಾಕತ್ತೀರ ಅಂದ್ಮ್ಯಾಗ ಇದೊಂದು ಮಾಡಿದ್ರೆ ಭಾಳ ಭಾಳ ನಮ್ಗೆ ಕ ಚ ಅನುಕೂಲ ಆಕತಿ. ಸಿದ್ದರಾಮಯ್ಯ ಅವ್ರಿಗೆ ಅದನ್ನ ಹೇಳೋದು, ಇರಾಕ ಒಂದು ಮನೆ ಒಂದು ಮಾಡಿಕೊಡ್ರಿ ನೀವು, ಹೆಣ್ಮಕ್ಳಿಗೆ ಎಲ್ಲಾನು ಮಾಡಾಕತ್ತೀರಿ. ಎರಡು ಸಾವಿರ ರೂಪಾಯಿ ಕೊಟ್ರಿ, ಬಸ್ ಫ್ರೀ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಯಾವ ಬರೀ ತಾತ್ಕಾಲಿಕ. ಇರಾಕ ಮನೆ ಇಲ್ದ ನಾವು ಎಲ್ಲಿ ಇರ್ಬೇಕು? ಗೋರ್ಮೆಂಟ್ ಅವ್ರು ಅದು ಟಾಯ್ಲೆಟ್ ಮಾಡಿ ಕೊಟ್ಟಾಕಂತ ರೊಕ್ಕ ಕೊಡ್ತಾರ, ಮನಿನೇ ಇಲ್ಲ ಅಂದಮೇಲೆ ಟಾಯ್ಲೆಟ್ ತೊಗೊಂಡು ಏನು ಮಾಡ್ಬೇಕು? ಹಾಂ, ಅದಕ್ಕೆ ಇರಾಕ ಟಾಯ್ಲೆಟ್ ಗಿಯ್ಲೆಟ್ ಮಾಡೋಕ್ಕಿಂತ ಮನೆ ಮಾಡಿಕೊಡ್ರಿ ನಮಗೆ. ಸಣ್ಣದ ಪುಟ್ಟದ ಯಾಕಾಗಲಿ, ಭಾಳ ಮಂದಿ ಬಡವ್ರ ಹೆಣ್ಮಕ್ಳು ನಾವು ಅಲ್ಲಿ ಹೋಗಿ ಮುಸ್ರಿ ತಿಕ್ತೀವಿ, ಇಲ್ಲಿ ಹೋಗಿ ಮುಸ್ರಿ ತಿಕ್ತೀವಿ. ಮುಸ್ರಿ ತಿಕ್ಕೋ ಮುಸ್ರಿ ತಿಕ್ತಾರ, ಬರ್ಲಾಲ್ ಹೊರಗೆ ಬರ್ಲಾರ್ದ ಹೆಂಗೆ ಹೊಟ್ಟೆ ಜೀವನ ಮಾಡ್ಕೋಬೇಕು, ಹೆಂಗೆ ಬಾಡಿಗೆ ಕಟ್ಬೇಕು? ಅದ್ರ ಸಂಬಂಧ ನಿಮ್ಗೆ ರಿಕ್ವೆಸ್ಟ್ ಮಾಡಾಕತ್ತೇವೆ ನಾವು ಹೆಣ್ಮಕ್ಳು ಎಲ್ಲರೂ ಸೇರಿ. ನೀವು ಭಾಳ ಮಾಡಿರಿ ಹೆಣ್ಮಕ್ಳಿಗೆ, ಇದೊಂದು ಮಾಡಿಕೊಟ್ರೆ ಭಾಳ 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 ನಮ್ಗೆ ಇದಾಕತಿ, ಅನುಕೂಲ ಆಕತಿ.
ಹದಿನೈದು ವರ್ಷದಿಂದ ಹೋರಾಟ ಮಾಡಿದ್ರು ನಮಗೆ ಮನೆ ಸಿಗಿಲ್ಲ. ಮನೆ ಇಲ್ಲ ಅಂತೇಳಿ ನಾವೆಲ್ಲರೂ ನಮ್ಮ ನಾಗರಾಜ್ ಕುರ್ಕರ್ ಅಡ್ಡಾಡ್ತಿರ್ತೀವಿ. ಅವ್ರು ನಮ್ಗೆ ಯಾರು ಹೋದ್ರು ನಮ್ಗೆ ಯಾರೋ ದಾದ್ ಮಾಡಲಿಲ್ಲ. ಬಡ್ರಿಗೆ ದಾದ್ ಮಾಡಲಿಲ್ಲ ಅಂದ್ರೆ ಹೋಟ್ ಹಾಕಕ್ಕಷ್ಟ ಬಾ ಅಂತ ಹೇಳ್ತಾರೆ. ಹೋಟ್ ಹಾಕಿಸ್ಕೊಂತ ಐದು ವರ್ಷ ಅವ್ರ ಮನ್ಯಾಗ ಕುಂದಿರ್ತಾರೆ. ಅವ್ರು ನಮಗೆ ಏನು ಉಪಯೋಗನೇ ಇಲ್ಲ. ನಾವು ಅವ್ರಿಗೆ ಅವ್ರಿಗೆ ಉಪಯೋಗ ನಾವು ಹೋಟ್ ಹಾಕಿನೂ ಫಾಯ್ದೆನೂ ಇಲ್ಲ ಅವ್ರಿಗೆ ಸರಿಗೆ. ನಾವು ಅದಕ್ಕೆ ಹೀಗಾಗಿ ನಮಗೆ ಮನೆ ಬೇಕು, ದೌಡ್ ಕೊಡ್ರಿ ಅಂಥೇಳಿ ನಾವು ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ ನಿಮಗೆ. ನಮ್ಮ ಇದರಿಂದ ಮತ್ತೇನೂ ಇಲ್ಲ ರೀ ಸರ್. ನಾವು ಹದಿನೈದು ವರ್ಷ ಆತು ನೋಡ್ರಿ, ಹದಿನೈದು ವರ್ಷದಿಂದ ಹೋರಾಟ ನಾಗರಾಜ್ ಸರ್ಕಾರ ಹದಿನೈದು ವರ್ಷದಿಂದ ಹೋರಾಟ ಜಾರಿ ಐತಿ ನಮ್ದು. ಅದ ಒಂದು ಹದಿನೆಂಟು ವರ್ಷನೂ ಹದಿನೈದು ವಾರನೂ ಮನೆ ಕೊಟ್ಟು ಬಂದೀವಿ, ಒಂದು ದೀಡ್ ವರ್ಷನೂ ಮನೆ ಕೊಟ್ಟು ಬಂದ್ವಿ. ಆದರೆ ಯಾವುದು ಸರ್ಕಾರದವರು ಕಣ್ಣೆತ್ತಿ ನಮಗೆ ನೋಡಲಿಲ್ಲ. ಬಡವ್ರಿಗೆ ಬಡವ್ರಿಗೆ ಅಂದ್ರೆ ಜಾಗ ಏನು ಇಲ್ಲ ಇಲ್ಲ ಅಂದಂಗೆ ಆತ, ಅವ್ರಿಗೆ ಮನೆ ಇದ್ದಂಗೆ ಆತ. ಅವ್ರ ಮನೆ ಮುಸ್ರಿ ಇದ್ದಿರ ತಿಕ್ಕಾಕ, ಬಾಂಡಿ ತಿಕ್ಕಾಕ, ಅರ್ಬಿ ಒಗ್ಯಾಕ ಅವ್ರು ಕೊಟ್ಟಷ್ಟು ನಾವು ತಿನ್ಕೊಂತ ನಾವು ಮನೆ ಹಿಡಿದು ಅವ್ರಿಗೆ ಹೋಟ್ ಹಾಕಿ ಅವ್ರು ಬಂಗಾರ ಕುರ್ಚಿ ಮೇಲೆ ಕುಂದ್ರಬೇಕು, ನಾವು ನೆಲದ ಮೇಲೆ ಕುಂದ್ರಬೇಕು. ಆದ್ರೆ ಈಗ ಬಂದು ನೋಡ್ಯಾರಲ್ಲ, ಇದಕ್ಕಾರ ಸರ್ಕಾರ ಮಾಡಿ ನಮಗೆ ಆದಷ್ಟು ಬೇಗ ನಮ್ಗೆ ನಿವೇಶನ ಕೊಡುವಂಥದ್ದು ಅವಶ್ಯಕತೆ ಮಾಡಿಕೊಡ್ರಿ.
ಸರ್ಕಾರ ಅಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಹದಿನೈದು ಹದ್ ಹದಿನೈದಲ್ಲಿ ಹದಿನಾರಲ್ಲಿ ಹದಿನೇಳಲ್ಲಿ ಹದಿನೆಂಟಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಸ್ಲಮ್ ಬೋರ್ಡ್ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಸ್ಲಮ್ ಬೋರ್ಡಲ್ಲಿ, ರಾಜೀವ್ ಗಾಂಧಿದಲ್ಲಿ ಐವತ್ತೈದು ಸಾವಿರದ ಆರುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಂದರೆ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಅದು ಬಿಟ್ಟು A U L B scheme ಅಂತ ಇದೆ, ನಮ್ಮ ಬಸವ ಅಂಬೇಡ್ಕರ್, ಅದು ಅವರೇ ಮನೆ ಕಟ್ಕೊಳ್ಳೋದು. ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಹದಿನಾಲ್ಕು ಲಕ್ಷ ಐವತ್ತ್ಮೂರು ಸಾವಿರ ಮನೆಗಳು ಕೊಟ್ಟರು. ಇದಾಗಿ ಇದು ಬಿಟ್ಟು ಸ್ಲಮ್ ಬೋರ್ಡ್ದು ಮತ್ತು ರಾಜೀವ್ ಗಾಂಧಿದು ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಬಿ ಜೆ ಪಿ ಸರ್ಕಾರ, ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಇದಕ್ಕೆ ಜಿ ಎಸ್ ಟಿ ಹಾಕಿ ಏಳುವರೆ ಲಕ್ಷ ಕಾಸ್ಟ್ ಏನಕ್ಕೆ ಆಗ್ತಾ ಇದೆ? Eighteen percent G S T ಹಾಕಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹಿಂದೆಯಿಂದ ವಾಪಸ್ ತೊಗೊತಾರೆ. ಮನೆಗಳು ಕಟ್ಟಕ್ಕೆ ಸಾಧ್ಯ ಆಗಲಿಲ್ಲ. ಬೆನಿಫಿಷರಿ ನಾಲ್ಕೂವರೆ ಲಕ್ಷ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಟೋಟಲ್ ಒಟ್ಟಾಗಿ ಬಂದು ಎಷ್ಟು ಬಂದಿದೆ ಟೋಟಲ್? ಎಂಟು ವರ್ಷದಲ್ಲಿ ಬರೇ ಬಂದಿರೋದು ಮುನ್ನೂರ ಹತ್ತು ಕೋಟಿ ಬಂದಿತ್ತು. ನಾನು ನಮ್ಮ ಸರ್ಕಾರ ಬಂದಾದಮೇಲೆ, ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ, ನಮ್ಮ ಚೇರ್ಮನ್ ಆದಮೇಲೆ, ಸ್ಲಮ್ ಬೋರ್ಡ್ ಚೇರ್ಮನ್ ಪ್ರಸಾದ್ ಹಬ್ಬ ಅವರು ಆದಮೇಲೆ, ನಮ್ಮ ಗಮನಕ್ಕೆ ಬಂದಾದಮೇಲೆ ನಾವು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರುವ ಅಂತ ನಾವಿಬ್ಬರು ಕೂತ್ಕೊಂಡು ಮಾತಾಡ್ವಿ. ಹಂಗೂ ನಾವು ಮಾತಾಡ್ಕೊಂಡ್ವಿ ಇಬ್ಬರು, ಹೆಂಗಪ್ಪ ಗಮನಕ್ಕೆ ತರೋದು, ಇದು ಐದು ಗ್ಯಾರಂಟಿದು ಕನಿಷ್ಠ ಐವತ್ತೈದು ಸಾವಿರದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಎಲ್ಲ ಮನೆಗಳು ಕಟ್ಟಬೇಕಾದ್ರೆ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಬೇಕಾಗ್ತದೆ, ಹೆಂಗೆ ಮಾನ್ಯ ಮುಖ್ಯಮಂತ್ರಿ ಕೇಳೋದು, ಮುಖ್ಯಮಂತ್ರಿ ಒಪ್ಕೊಳ್ತಾರೋ ಇಲ್ಲೋ ಅಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದ್ವಿ ನಾವು. ನೋಡಿ ಸರ್, ನಿಮ್ಮ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ. ಈ ಮನೆಗಳು ಬಡವರು ನಾಲ್ಕೂವರೆ ನಾಲ್ಕೂವರೆ ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, ನಾವು ಸರ್ಕಾರ ವತಿಯಿಂದನೇ ಕೊಡಬೇಕಾಗ್ತದೆ, ಅವ್ರು ಬೀದಿಯಲ್ಲಿದ್ದಾರೆ ಸರ್ ಅಂತ ನಾವು ಗಮನಕ್ಕೆ ತಂದಾದಮೇಲೆ ಮಾನ್ಯ ಮುಖ್ಯಮಂತ್ರಿ ಎರಡು ಮೂರು ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ, ಇಲ್ಲ ಕಣ ನೀವು ಹೇಳ್ತಾರ ಸತ್ಯ ಇದು, ಈ ಬಡವ್ರ ಮನೆಗಳು ಕೊಡ್ಬೇಕು, ನಾನೇ ಸರ್ಕಾರ ವತಿಯಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜನವರಿಯಲ್ಲಿ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿಯನ್ನು ಫೆಬ್ರವರಿಯಲ್ಲಿ ಬಿಡುಗಡೆ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮನೆಗಳು ಕೊಟ್ವಿ. ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಏನಕ್ಕೆ ಕುಮಾರಸ್ವಾಮಿ ಅವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಬಿ ಜೆ ಪಿ ಸರ್ಕಾರ ನಾಲ್ಕು ವರ್ಷ ಇದ್ರು, ಸಮ್ಮಿಶ್ರ ಸರ್ಕಾರ ಆಯಿತು, ಬರೇ ಬಡವ್ರ ಬಗ್ಗೆ ಕಾಲೇಜಿಗೆ ಕಾಂಗ್ರೆಸ್ ಅವ್ರಿಗೆ ಮತ್ತು ಸಿದ್ದರಾಮಯ್ಯಗೆ ಇರೋದಾ?
ಇವ್ರ ಕಾಲೇಜ್ ಇರಲಿಲ್ಲ ಬಡವ್ರ ಬಗ್ಗೆ, ಅದು ಗ್ಯಾರಂಟಿದಲ್ಲೂ ಐವತ್ತೈದು ಅರವತ್ತು ಸಾವಿರ ಕೋಟಿದಲ್ಲಿ ಗ್ಯಾರಂಟಿದಲ್ಲೂ ಇಷ್ಟು ಕೊಡ್ತಾರೆ ಅಂತ ನಮಗೂ ನಂಬಿಕೆ ಇರಲಿಲ್ಲ, ಚೇರ್ಮನ್ರಿಗೂ ಆ ಪ್ರಸಾದ್ ಅಬ್ಬ ಅವ್ರಿಗೂ ನಂಬಿಕೆ ಇರಲಿಲ್ಲ. ಅಂದರೆ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ತಂದು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಸೂಚನೆ ಕೊಟ್ಟವ್ರು ಇಬ್ಬರಿಗೆ, ಅದು ಏನು ಮಾಡ್ತೀರಾ ಗೊತ್ತಿಲ್ಲ, ನಾನು ದುಡ್ಡು ಕೊಡ್ತೀನಿ, ನಾನು ಒಂದು ವರ್ಷ ಒಳಗಡೆ ಈ ಮನೆಗಳು ಕೊಡಬೇಕಂತ. ಈಗ ಆಲ್ರೆಡಿ ಐನೂರು ಕೋಟಿ ಕೊಟ್ಟಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತು ಮನೆ ಕೊಟ್ಟಿದ್ದೀವಿ. ಈ ಬರೋ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಚಿಲ್ಲರೆ ಮನೆಗಳು ತಿರ್ಗಾ ಕೊಡ್ತೀವಿ. ಒಂದು ವರ್ಷದಲ್ಲಿ ನಾವು ಮನೆಗಳು ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಏನು ಮಾಡ್ತಿದ್ವಿ, ಈ ಅನ್ಕಂಪ್ಲೀಟ್ ಮನೆಗಳು ಈ ವರ್ಷ ಕಂಪ್ಲೀಟ್ ಮಾಡ್ತೀವಿ. ಅನ್ಕಂಪ್ಲೀಟ್ ಮನೆಗಳು ಎರಡು ಲಕ್ಷದ ಮೂವತ್ತು ಸಾವಿರ ಒಟ್ಟಾಗಿ ಈ ವರ್ಷ ಏನಾರ ಪ್ರಯತ್ನ ಮಾಡಿ ಬರೋ ಬಜೆಟ್ ಒಳಗಡೆ ಕೊಡ್ತೀವಿ. ಅದಾದಮೇಲೆ ನಾವು ಎಲ್ಲ ಸರ್ವೆ ಮಾಡ್ತಾಯಿದ್ದೀವಿ, ಯಾರು ಮನೆ ಇಲ್ಲ, ಯಾರು ಸೈಡ್ಲೆಸ್, ಎಲ್ಲರಿಗೂ ಒಂದೇ ಸಮ ಮಾಡ್ತೀವಿ ಅಂತ ಹೇಳೋಕ್ಕೆ ಸಾಧ್ಯ ಆಗಲ್ಲ, ಎಲ್ಲರಿಗೂ ಒಂದೇ ಸತಿ ಕೊಟ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಸರ್ವೆ ಮಾಡಿದ್ದೀವಿ, ಎಲ್ಲೆಲ್ಲಿ ಮನೆ ಯಾವ್ಯಾವ ತಾಲೂಕಲ್ಲಿ ಎಷ್ಟು ಮನೆಗಳು ಆಗುತ್ತೆ ಅಂತ ಎಲ್ಲ ನಮ್ಮ ತಾವ ಡಾಟಾ ಇದೆ, ಸರ್ವೆ ಮಾಡ್ತೀವಿ. ಆ ಸರ್ವೆ ಪ್ರಕಾರ ನಾವು ಬರೋ ವರ್ಷದಿಂದ ಮನೆಗಳು ಕೊಡೋದು ಶುರು ಮಾಡ್ತೀವಿ ನಾವು.